ಜೋರು ಮಳೆ ಹೊಯ್ಯಾಗ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದಕ್ಕೂ ಡ್ಯಾಮ್ ಮಾಡಬೇಕು. ನೀರು ಒಂದು ಸ್ವಲ್ಪ ಟೇಷನ್ ಹತ್ರ ಹೋದತ್ತೆ, ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಮ ಜೋರು ಮಳೆಯಲ್ಲಿ ನೀರು ಹೋದತ್ತೆ.
ಹ್ಮ್ ಹ್ಮ್
ಅದು ಕಣ್ಣು ಅವ್ರಿಗೆ. ಈ ಚಾನಲ್ ಕೆಲಸ ಇತ್ತಲ್ಲ, ಕೆಲಸ ನಡೀತಾ ಇರ್ಬೇಕಾದ್ರೆ ನಮ್ಮ ಸೊಂಟದ ಮೇಲೆ ಹಾಕಿದ್ದು ನೆನಪು ನಮ್ಮ ತಾಯಿ.
ಹ್ಮ್ ಹ್ಮ್ ಹ್ಮ್
ಈ ಕೊಡಂಬಲ್ಲಿ ಚಾನಲ್ ಕೆಲಸ ನಡಿಬೇಕಾದ್ರೆ ಸಣ್ಣದ ಬೆಳಕು, ಆ ಅದರಿಂದ ನೀರು ಜಂಪ್ ಮಾಡೋಕೆ ಎಷ್ಟು ಕರೆಂಟ್ ಬೇಕು ಅವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಕೇಳ, ಈಗ ಯಾಕೆ ಬೇಕು ಕರೆಂಟ್ ಕೊಡಲ್ಲ ನೀವು? ನಾನು ಸೋಲಾರ್ ಹಾಕ್ತೀನಿ,
ಹ್ಮ್ ಹ್ಮ್
ನಮಗೆ ಯಾಕೆ ಬೇಕು? ಇಟ್ಕೊಳ್ಳಿ ಇವ್ರು ಕರೆಂಟ್ ಇವ್ರೆ.
ಹಾಂ ಹೇಳಿ
ಹ್ಮ್. ನಿಮ್ಮ ಹೆಸರೇನು ಸರ್?
ತಿಮ್ಮಪ್ಪ.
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 ಹಾಂ ಹಾಂ,
ನೀವು ಹೆನ್ನಿಯವರಾ?
ಹಾಂ, ಇಬ್ಬರು ಅಣ್ಣ ತಮ್ಮ ನಾವು.
ಓ, ಅಣ್ಣ ತಮ್ಮನಾ? ನಿಮ್ಮ ಹೆಸರು?
ಹಾಂ, ದುರ್ಗಪ್ಪ.
ದುರ್ಗಪ್ಪ.
ನೀವು?
ನಾನು ರಿಪೋರ್ಟ್ರು
ಹಾಂ
ಟಿ ವಿಲೆಲ್ಲ ಈಗ ತೋರಿಸ್ತಾರಲ್ಲ
reporter reporter T V T ವಿಯವರು.
ಹಾಂ
ಹಾಂ.
ಅಲ್ಲಿ, ಅದು ಅದೇ ಥರ
ಹಾಂ
ಹ್ಞೂ ಹ್ಞೂ ಹ್ಞೂ.
ಇರೋದು ಐದು ನೋಡಿ ನಾವು ಕಾಣ್ತೀವಿ.
ಹಾಂ, ಕಾಣ್ತಿದ್ದೀರಲ್ಲ. ಹಾಂ.
ಟಿ ವಿಲಿ.
ಈಗ
ಹಾಂ
ಏ ಈ ವಾರ್ತೆ ಹೇಳೋರಲ್ಲ, ಅಲ್ಲೆಲ್ಲಲ್ಲೇ ಹೋಗಿ ಊರಿಗೆಲ್ಲ ಹೋಗಿ ಹಿಂಡ್ಕೊಂಡು ಹೇಳ್ತಾರಲ್ಲ, ಅದೇ ಥರ
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಹೌದೌದು.
ಟೈಪಿಂಗ್
ಹ್ಞೂ ಹಾಂ,
ಈಗ ನಿಮಗೆ ಈ ಥರ ಪ್ರಾಜೆಕ್ಟು ನಿಮ್ಮ ತಳಕಳದಲ್ಲಿ ಮಾಡ್ತಾರೆ.
ಅಲ್ಲಿ ಅದು ನಿಲ್ಬೇಕು.
ಅದೇ. ಅದು
ಈಗ ಅದಕ್ಕೆ ಏನು ಅನಿಸುತ್ತೆ ನಿಮಗೇನು ಅನಿಸುತ್ತೆ?
ಹಾಂ, ನಮ್ಗಾಗಲ್ಲ,
ಈಗ ಅದು
ಭಾರಿ ತೊಂದರೆನೇ ಆದರೆ
ಹಾಂ.
ಈಗ ಇಷ್ಟೆಲ್ಲ ಪ್ರಯತ್ನ ಮಾಡ್ಯಾರೆ, ನಾವು ಹೇಳ್ಕೊಳ್ಳಿ ನಿಲ್ಲಿಸ್ತಾರ?
ಹ್ಞೂ
ನಿಲ್ಲಿಸ್ತಾರ? ಮಾಡೋದು ಮಾಡಿ ಮಾಡಿದ್ರು ಅಂದ್ರೆ ನಮ್ಗೆ ಒಳ್ಳೆಯದು.
ಹ್ಞೂ. ಈಗ ನಿಮ್ಮ ಆ ಭಾಗದಲ್ಲಿ, ಆ ಮರಾಠಿ ಕೇರಿ, ಹೆನ್ನಿ ಆ ಭಾಗದಲ್ಲೆಲ್ಲ ಈ ಜನ ಒಕ್ಲೆಬ್ಸ್ತಾರೆ ಅಂತೆಲ್ಲ ಇದೆಯಲ್ಲ, ಅದಕ್ಕೆ ಏನು ಮಾಡ್ತೀರಾ?
ಇಲ್ಲ. ಈಗ ಈ ತಳ್ಕಳೆ ಗ್ರಾಮದಲ್ಲಿ ತಮ್ಮ ಒಂದು ವಿಚಾರ ಹೇಳ್ತೀನಿ. ಈ ತಳ್ಕಳೆ ಗ್ರಾಮದಲ್ಲಿ ನಾವು ಸಣ್ಣ ಮಕ್ಕಳನ್ನು ಅಲ್ಲಿ ಮುಳುಗಡೆ ಆಯ್ತು, ತಳ್ಕಳೆ ಡ್ಯಾಮ್ ಮುಳುಗಡೆ.
ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ಹತ್ತ ಜಮೀನು ಕೊಡ್ತೀವಿ ಅಂತ ಹೋದರು, ಅಲ್ಲೆಲ್ಲ ಕೊಡ್ತೀವಿ ಅಂದರು.
ಹ್ಞೂ.
ಆವಾಗ ಒಂದು ದೊಡ್ಡ ಜನ ಹಕ್ಕಳು ಪಕ್ಕಳು ನೀರೇ ಬೇಕು ಕೇಳ.
ಕಾರ್ತಿಕ್ ಬನ್ನಿ, ಅಜ್ಜಿ ಕೂತ್ಕೊಳ್ಳಿ, ಮಾತಾಡ್ಸಿ ಪಾಪ ಚೆನ್ನಾಗಿ.
ಆವಾಗ ಜನಕ್ಕೆ ನೀರು, ಹಳ್ಳದ ನೀರೇ ಬೇಕು, ಬೋರು ಗೀರು ಏನಿಲ್ಲ. ಆಗ ನಮ್ಮ ಅಪ್ಪ ಅಳಸಲೇ ಇಲ್ಲ, ಅಲ್ಲಿ ನೀರಿಲ್ಲ ಇಲ್ಲಿ ನೀರಿಲ್ಲ, ಅಲ್ಲಿ ನೀರಿಲ್ಲ ಇಲ್ಲಿ ನೀರಿಲ್ಲ. ಏಳುವರೆ ಎಕರೆ ಜಮೀನು ಮುಳುಗಡೆ ಇಳಿಸ್ಕೊಂಡು ಹೋತು. ಇವಾಗ ಅಲ್ಲಲ್ಲೇ ಒಂಚೂರು ಸಣ್ಣ ಸಣ್ಣ ಹರಿದಾಗ ಮತ್ತಿದೇ ಊರಿಗೆ ಬಂದು
ಬೊಗರ್ಕಂ ಜಾಗ.
ಹ್ಞೂ.
ಇಲ್ಲಿ ಕೂತ್ಕೊಂಡ್ರೆ ಈಗ ಮತ್ತೆ ನಾವು ವಯ ಸಾಯಕಾಲಕ್ಕೂ ಮತ್ತೆ ಊರಿಗೆ ಈಗ ಯೋಚನೆ ಮಾಡಿ.
ಈಗಾಗಲೇ ಎರಡೆರಡು ಮುಳುಗಡೆ ನೋಡಿದ್ರಿ.
ಹಾಂ,
ಎರಡ ಎರಡೆಷ್ಟು ನೋಡಿದೆ?
ಹ್ಞೂ,
ಎರಡು ತಾನೆ? ನಿಮ್ದು ಒಂದು ತಳಕಳದೆ ಒಂದು, ಮಡೆನೂರು.
ಎರಡಲ್ಲ, ಹ್ಞೂ, ಮಡಿನೂರು.
ಈಗ ನಮ್ಮ ಮಕ್ಕಳು ನಡ್ಕೋಬೇಕು, ಇದು ಪ್ರೈವೇಟ್ ಬಸ್ಸಿಗೆ ಬರ್ಬೇಕು.
ಹಾಂ. ಹ್ಞೂ
ಕೆ ಪಿ ಸಿ ಮಕ್ಕಳಿಗೆ ಬಸ್ಸು.
ಹ್ಞೂ, ಬಸ್
ಹಾಂ, ಈ ಥರ ಆಗ್ತವೆ.
ಈ ಜೋಗದಿಂದ ಕೆ ಪಿ ಸಿ ಒಂದು ಮೂ ನಮ್ಮೂರಿಗೆ ಒಂದು ಐದು ಆರು ಕಿಲೋಮೀಟ್ರು, ಅಲ್ಲಿಂದ ಒಂದು ಕೆ ಪಿ ಸಿ ಬಸ್ ಬಿಡ್ಬೋದಲ್ಲ ಶಾಲೆ ಮಕ್ಕಳಿಗೆ, ಯಾಕೆ ಬಿಡಲ್ಲ ಅವರು?
ಈ ಈಗ ಎಪ್ಪತ್ತೈದನೇ ಇದರಿಂದ ನಾವು ಮಾಡ್ತಾಯಿದ್ದೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಇಲ್ಲಿ ಮಾಡಬೇಡಿ, KPC ಅವರವರು ಮಾಡಬೇಡಿ ಅನ್ಬೋದಿತ್ತಲ್ಲ.
ಆಗಲೇ ಹೇಳಿದ್ರೆ ನಾವು ಎಲ್ಲೇ ಹೋಗಿದ್ದೇನು.
ಹಾಂ, ನಾವು ಎಲ್ಲ ಮತ್ತೆಲ್ಲ ಓದ್ತಿದ್ವಿ. ಈಗ ಅದು ಬಿಡ್ಸೋದು ಹೆಂಗೆ?
ಹ್ಞೂ
ಹಾಂ, ನಾವು ಮಾಡಿ ಸಾಯಂಕಾಲಕ್ಕೆ ಒಂದು ವಿಚಾರ ಹೇಳೋದು, ಯಾರಿಗೆ ಬೇಕದು?
ಹ್ಞೂ ಹೆನ್ನಿ, ಮರಾಠಿಕೇರಿ ಮತ್ತು ಯಾವ್ಯಾವ ಕಡೆ ಊರದು? ಹದ್ದು ಬದಿ ಯಾವ ಊರು ಬರ್ತಾವು?
ಫಸ್ಟಿಗೆ ನಮ್ಮದು ಆರಕ್ಕೆ ಅಂತ ಸಿಕ್ಕ
ಆರಕ್ಕೆ ಹಾಂ,
ಆರಕ್ಕೆ. ಹ್ಞೂ ಹ್ಞೂ
ಫಸ್ಟ್ ಸಿಕ್ಕೋದು ಹಂಜಕ್ಕಿ.
ಹಂಜಕ್ಕಿ ಹಂಜಕ್ಕಿ ಆರಕ್ಕೆ
ಹ್ಞೂ
ಅಲ್ಲಿಂದ
ಅದು ಹೆಣ್ಣೆ.
ಹೆನ್ನಿ.
ಅಲ್ಲಿಂದ ಸಾಲೆ ಮನೆ ಐತಲ್ಲ ಅಲ್ಲಿ ಹೆನ್ನಿ, ಅದರಿಂದ ಆಚೆಗೆ ಮರಾಠಿಕೇರಿ.
ಈಗ ನೋಡಪ್ಪ, ಇವ್ರು ಕರೆಂಟೇ ಕೊಡಲ್ಲನ, ಕರೆಂಟೇ ಕೊಡಲ್ಲ ಇವರು.
ಹ್ಞೂ ಹ್ಞೂ
ನಾನು ಸೋಲಾರ್ ಹಾಕ್ತೀನಿ,
ಹ್ಞೂ ಹ್ಞೂ ಹ್ಞೂ
ನಮಗೆ ಯಾಕೆ ಬೇಕು? ಇಟ್ಕೊಂಡು ಇವ್ರು ಕರೆಂಟ್ ಇವರೇ.
ಹ್ಞೂ
ಹಂಗೆ ಉಲ್ಟಾ ಬಂದರೆ
ಹ್ಞೂ ಈಗ ರೋಡೆಲ್ಲ ಇದಾವೆ ನಿಮ್ಮ ಊರಿಗೆ?
ಎಲ್ಲ ಸಾಮಾನ್ಯ ಇದ್ದಾವೆ ಅಷ್ಟೇ.
ಎಲ್ಲೇ ಅವತ್ತು ಬಂದಿರ ನೋಡಿದೆ,
ಹ್ಞೂ ನಾನು ಅದಕ್ಕೆ ಕೇಳಿದ್ದು. ಹಾಂ ಹ್ಞೂ
ಮಳೆಗಾಲದಾಗ ರೋಡ್ ಮಾಡಿಸ್ತಾರೆ. ಓಯ್, ಬೇಸಿಗೆ ಎಲ್ಲ ಕಳೆದ್ಮೇಲೆ ಮಳೆಗಾಲದಾಗ ರೋಡ್ ಮಾಡಿದ್ರೆ ಟಾರ್ ಉಳಿತತ್ತ.
ಹ್ಞೂ
ಈಗ ಒಂದು ಒಡಂಬಲ್ಲವರೆಗೂ ಆಗತ್ತೆ.
ಹ್ಞೂ
ನಮ್ಮೂರು ಜಲ್ಲಿ ಒಂದು ಹಾಕ್ಯಾರ, ಹಂಗೆ ಮಳೆ ಹಿಡಿತು ಬಿಟ್ಟಾರ.
ಹ್ಞೂ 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 ಇದು ಮತ್ತೊಂದು ಯೋಜನೆ.
ಹ್ಞೂ
ಅಲ್ಲಿ ಅಲ್ಲೇ ಹೊಡಿತಾರದು ಮರಾಠಿಕೇರಿಯಲ್ಲಿ. ನಾನು ಹೋಗಿದ್ದೆ ಅಲ್ಲಿ, ಅಲ್ಲೆಲ್ಲ ಮರಕ್ಕೆಲ್ಲ ಮಾರ್ಕ್ ಮಾಡಿ ಹೋಗಿದ್ದಾರೆ.
ಹಾಂ,
ಅಲ್ಲಿ ಯಾರಿಗೂ ಕೇಳಿಲ್ಲ, ಹಾಗೆ ಮಾರ್ಕ್ ಮಾಡಿ ಹೋಗಿದ್ದಾರೆ. ಪಾಪ ಅವರೊಂದಿಷ್ಟು ಜನ ಒಕ್ಲು ಹೇಳ್ಬೇಕು ಅಂತ ನೋಡ್ತಿದ್ರು ಪಾಪ.
ಒಂದು ಏಳೆಂಟು ಒಕ್ಕಲಿಗೆ ಕೊಟ್ಟಿದ್ದಾರೆ.
ಆ ನಾಗರಾಜು ಅಂತವ್ರು ಒಂದಿಷ್ಟು ಮನೆಗಳು ಪಾಪ ಅವ್ರಿಗೆ ಒಂದು ಸ್ವಲ್ಪ.
ಇದರಿಂದ ಏನು ಲಾಭ ಇಲ್ಲ ರೀ.
ಹ್ಞೂ ಆ ಈ ಶ್ವೇತಲಿಂಗದ ದೇವಸ್ಥಾನ ಇದೆಯಲ್ಲ.
ಹಾಂ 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 ಅಲ್ಲಿ ಮರಾಠಿಕೇರಿ
ಈಗ ನಾವೊಂದು ಸಣ್ಣದು ಒಂದು ಎಚ್ ಪಿ ಮೋಟ್ರು ಹಾಕಿದರೆ ನಮ್ಮ ಮನೆ ಪಿ ಜಿಗೆ ಕರೆಂಟ್ ಅನ್ಸುತ್ತೆ ಆಫ್ ಅದಕ್ಕೆ, ಸಣ್ಣದಕ್ಕೆ ಬೆಳಕು.
ಹ್ಞೂ ಹ್ಞೂ ಹ್ಞೂ
ಆ ಅದರಿಂದ ನೀರು ಜಂಪ್ ಮಾಡೋಕೆ ಎಷ್ಟು ಕರೆಂಟ್ ಬೇಕು ಅವ್ರಿಗೆ?
ಹ್ಞೂ ಹ್ಞೂ
ಅಲ್ಲ ವಿಚಾರ ಈಗ ಯಾಕೆ ಬೇಕು? ಇವು ಇವ್ರದ್ದು ಏನೇನೋ ಪ್ಲಾನ್ ಇರುತ್ತೆ, ಅದು ಹೇಳಲ್ಲ.
ಕರೆಕ್ಟ್.
ನಮ್ಮೂರಾಗಿಂದು ನೀರು ಒಂದು ಸ್ವಲ್ಪ ಟೇಷನ್ ಹತ್ರ ಹೋದತ್ತೆ, ಒಂದು ಎರಡು ತಿಂಗಳು ಎರಡೂವರೆ ತಿಂಗಳು ಮ ಜೋರು ಮಳೆಯಲ್ಲಿ ನೀರು ಹೋದತ್ತೆ, ಅದು ಕಣ್ಣವರಿಗೆ.
ಹ್ಞೂ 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 ಅಷ್ಟೇ ನೀರಿಗೆ
ಹಾಂ, ಈಗಿಲ್ಲ,
ಅಲ್ಲ, ಸ್ಟೇಷನ್ ಸ್ಟೇಷನಿಗೆ ಹೊಡಿತೈತಿ ಅಂತ, ಸ್ಟೇಷನಿಗೆ ಆ ನಮ್ಮೂರು ನೀರು ಹೊಳೆ ಐತಲ್ಲ, ಸ್ಟೇಷನಿಗೆ ಬಂದು ಹೊಡಿತೈತಿ ಅಂತ ಅವ್ರು.
ಯಾಕೆ? ಹಾಂ,
ಹೊಡಿಯೋದೇ ಅಲ್ಲೇ ಬರ್ತೈತೆ.
ಅದೇ ಗುಡ್ಡಿಂದ ಬರೋದು ನೀರು ತಾನೇ
ಹಾಂ
ಹಾಂ ಹಾಂ
ತಲಕಡಲಿಗೆ.
ಹಾಂ,
ಹ್ಞೂ ಆ ಮಳೆಗಾಲದಲ್ಲಿ ಕೆಸರು ನೀರು ಬರುತ್ತೆ ಅಲ್ಲಿಗೆ.
ಇಲ್ಲ, ಹಿರಿಯನಿ ದೇವಸ್ಥಾನ ಮಾಡ್ಯಾರ ಹೊಸದು,
ಇಲ್ಲ
ಹಾಂ ಹಾಂ
ಅಲ್ಲಿಂದ ಹುಟ್ಟದ ಹಳ್ಳ ಅಲ್ಲಿ ಹೋಗೋ ತನಕ ಅಷ್ಟು ನೀರು ಆಗುತ್ತೆ.
ಇಲ್ಲಿ ಸೈಟಿ ಬರುತ್ತೆ.
ಅದು ಜೋರು ಮಳೆ ಹೊಯ್ಯಾಗ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೂ ಡ್ಯಾಮ್ ಮಾಡಬೇಕು.
ಹ್ಞೂ ಹ್ಞೂ ಊರಲ್ಲಿ ಸುಮಾರು ಜನ ಬಂದಿರಾ?
ಹ್ಞೂ,
ಹ್ಞೂ, ಭಾಳ ಜನ, ಒಂದು ನೂರಾರು ಜನ ಮೇಲೆ ಇದೆ.
ಹೌದಾ? ಹ್ಞೂ
ಯಾರ ಮಾತಾಡೋರಾಗ ಈಗ ಎಷ್ಟೊತ್ತ ನಡೀತತ್ತ?
ಹ್ಞೂ ಎಷ್ಟು ಏಜ್ ಎಷ್ಟು ವಯಸ್ಸು
ನಮಗೆ ನಮ್ಮದೆಲ್ಲ ಅರವತ್ತು ಅರವತ್ತೈದು ಆದೇನು ಮರ.
ಅವ್ರದ್ದು?
ಅವರಿಗೂ ಅಷ್ಟೇ ಒಂದು ಎರಡು ಎಷ್ಟು ಹೆಚ್ಚು ಕಡಿಮೆ.
ಎಲ್ಲ ಕೃಷಿಕರ?
ಎಷ್ಟ?
ಹಾಂ, ಅರವತ್ತೆರಡು ಅರವತ್ತರ ಮೇಲೆ ಹೋಗಲ್ಲ ನಮ್ಗೆ ವಯಸ್ಸು.
ಕೃಷಿ ತೋಟ
ಏ ಅರವತ್ತೈದು
ಏ ಜಾಸ್ತಿ
ಹಾಂ,
ಯ ಎಪ್ಪತ್ತೈದರಾಗೆ ನಾವು ಈ ಊರಿಗೆ ವಾಪಸ್ ಬಂದಿದ್ವಿ. ಈ ನಿಂಗಮಕ್ಕಿ ಈ ಚಾನಲ್ ಕೆಲಸ ಇತ್ತಲ್ಲ, ಕೆಲಸ ನಡೀತಾ ಇರ್ಬೇಕಾದ್ರೆ ನಮ್ಮ ಸೊಂಟದ ಮೇಲೆ ಹಾಕಿದ್ದು ನೆನಪು ನಮ್ಮ ತಾಯಿ.
ಹ್ಞೂ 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 ಹ್ಞೂ
ಈ ಕೊರಂಬೈಲ್ ಚಾನಲ್ ಕೆಲಸ ನಡಿಬೇಕಾದ್ರೆ ಅಲ್ಲಿ ಎಷ್ಟು ವರ್ಷ ಹತ್ರ ಆಗಿನ ಜಾತ್ಗೆ ಐತಾ ಬಾತ್ಗೆ ಐತಾ ನಮ್ಮ
ಹ್ಞೂ
ಏನು
ಅಪ್ಪಗೆ ಏನಿಲ್ಲ.
ಹ್ಞೂ
ಅರವತ್ತೈದು ಅಂಕೂ ಖಂಡಿತ.
ಖಂಡಿತ. ಏನು ಕೃಷಿ ಏನು ಮಾಡ್ತಿದ್ದೀರಿ ಸರ್?
ಸ್ವಲ್ಪ ಗದ್ದೆ, ತೋಟ, ಅಡಿಕೆ ಅಷ್ಟೇ. ಮತ್ತೇನು ಏನು ಮನೆ ಬಳಕೆಗೆ ತೆಂಗಿನ ಗಿಡ ಒಂದು ಒಬ್ಬೊಬ್ಬರು ಹತ್ತು ಹತ್ತು ಮರ ಒಂದು ಹತ್ತು ಹತ್ತು ಗಿಡ ತೆಂಗಿನ ಗಿಡ.
ಹ್ಞೂ
ಓ, ಟಿ ವಿಲೆಲ್ಲ ಹಿಂಗೆ ಹಿಡ್ಕೊಂಡು ಒಬ್ಬೊಬ್ಬರೇ ಹೋಗಿ ಮಾತಾಡ್ತಾರಲ್ಲ,
ಹಾಂ, ಅದೇ ಅದೇ ಅದೇ
ಹಾಗೆ ಕೆ ಕೆ ಟಿ ವಿಯವ್ರು ಏನು ಕೊಡ್ತಾರೆ ನಿಮಗೆ ಚಾನಲ್ಲಾರು?
ನೋಡಿ. ಹ್ಞೂ ಹ್ಞೂ
ಅಲ್ಲಿ ಕಾಣ್ತೀವಿ. ಈಗ ಟಿ ವಿ ಹಾಕಿದ್ರೆ ನಾವು ಕಾಣ್ತೀವಿ ಟಿ ವಿಯಾಗ.
ಕೊಡ್ತೇವೆ, ಎಂಥದಾರು ಕೊಡ್ತಾರೆ ಸರ್ ಸ್ವಲ್ಪ.
ಹಾಂ, ಅಲ್ಲ, ಅದಕ್ಕೆ ನಿಮ್ಗೆ ಪರ್ಮನೆಂಟ್ ಆಗಿರ್ತತ್ತ
ಅಲ್ಲ,
ಹಾಂ, ಕೆಲವು ಕೆಲವ್ರಿಗೆ ಪರ್ಮನೆಂಟ್ ಆಗಿರುತ್ತೆ.
ಅಲ್ಲ? ಹಾಂ, ನಿಮಗೆ ನಿಮಗೆ
ನನಗೂ ಒಂದು ಅಡ್ಡಿಲ್ಲ ಪರ್ಮನೆಂಟ್ ಅಂತ.
ಈಗ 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 ನಾವು ಟಿ ವಿಲಿ ಬರ್ತೀವಿ ಹಂಗಾರೆ.
ಬರ್ತೀರಿ
ಹಾಂ, ಯಾವಾಗ ಬರ್ತೀವಿ?
ನಾಳೆನೇ ಹಾಕೋದು.
ಎಷ್ಟು ಎಷ್ಟು ಗಂಟೆ ಹಾಕ್ತೀಯ?
ಯಾವ ಟಿ ವಿ ಯಾವ ಟಿ ವಿ ನೋಡ್ತೀರಿ?
ಹಾಂ,
ಟಿ ವಿ
ನೀವು ಆಗ ಇಂಥಷ್ಟು ಗಂಟೆಗೆ ನೋಡ್ತೀವಿ, ಇಂಥ ಚಾನಲಿಗೆ ಹಾಕ್ತೀವಿ ಅಂದ್ರೆ ನಾವು ನೋಡ್ತೀವಿ.
ಯಾರೂ ಹಾಕೋದಿಲ್ಲ ಅಷ್ಟು ಗಂಟೆಗೆ, ನೀವು ಹೇಳಿರೋ ಗಂಟೆಗೆ.
ಹಾಂ ಹಾಂ, ನಾವು ಪಕ್ಕ
ಅದೇ
ಹಾಂ, ನಿಮ್ಮ ನಂಬರ್ ಕೊಟ್ಟಿರಿ, ನಾನು ವೀಡಿಯೋ ಕಳಿಸ್ತೀನಿ.
ಜಾಸ್ತಿ ನೋಡೋದು ಜೀ ಕನ್ನಡ. ನಂಬರ್ ಮನೇಲಿ ಐತೆ, ನಾವು ಫೋನ್ ಗೀನೆಲ್ಲ ಆನ್ ಮಾಡಲ್ಲ.
ಫೋನ್ ಗೀನ್ ಏನಿಲ್ಲ ನಮ್ಗೆ.
ಮತ್ತೆ ಹೆಂಗೆ ಮತ್ತೆ ನಿಮ್ಮ ಕತೆ?
ಹೆಂಗ್ಸ್ರಿ,
ಮನೇಲಿ ಇರ್ತಾರೆ ಹುಡುಗರು.
ಈಗ ನಿಮ್ಮ ಹತ್ರ ನಂಬರ್ ಇಲ್ವಾ ಯಾರು?
ನಂಬರ್ ಐತೆ ನಮ್ಮ
ನಿಮ್ಮ ಮಗನ್ಗೆ ಈಗಂದು ಕೊಡ್ರಿ ನಂಬರ್.
ನಾವು ಬಾಯಾಗ ನೆನಪಿರಲ್ಲ.
ಅಲ್ಲ, ನಾನು ಅಲ್ಲ, ನಾನು ನಮ್ಮ ಮನೆಯದೇ ನಂಬರ್ ಐತೆ.